ಪ್ರಭುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ಮಗಳೇ, ಈ ಸುಪ್ರಭಾತ ನಮ್ಮನ್ನು ದೇವರನ್ನು ಸಂಧಿಸುವಂತೆ ಮಾಡುವಂತಹ ಒಂದು ಶುಭಕರವಾದ ಸಮಯ. ದೇವರಿಗೂ ನಮಗೂ ಒಂದು ಸಂಬಂಧವನ್ನು ಬೆಳೆಸುವಂತಹ ಒಂದು ಸಮಯ. ಪ್ರತಿದಿನದಲ್ಲಿ ಕೀರ್ತನೆಗಾರನೊಂದಿಗೆ ಸೇರಿ ಕೀರ್ತನೆಗಾರನ ವಾಕ್ಯಗಳನ್ನ ನಾವು ಧ್ಯಾನಿಸುತ್ತಾ ಈ ಬೆಳಗಿನ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತೇವೆ. ಪ್ರಿಯರೇ, ಮನುಷ್ಯನಿಗೆ ಹಲವಾರು ಚಿಂತನೆಗಳು: ಕುಟುಂಬದ ಚಿಂತನೆ, ಗಂಡನ ಚಿಂತನೆ, ಹೆಂಡತಿಯ ಚಿಂತನೆ, ಮಕ್ಕಳ ಚಿಂತನೆ, ಕೆಲಸದ ಚಿಂತನೆ, ತಂದೆ ತಾಯಿಯ ಚಿಂತನೆ, ಹಣದ ಚಿಂತನೆ, ಸಾಲದ ಚಿಂತನೆ, ಹೀಗೆ ಅನೇಕ ಅನೇಕ ಚಿಂತನೆಗಳಲ್ಲಿಯೇ ಮನುಷ್ಯ ನಾವು ಸತ್ತು ಹೋಗ್ತಾ ಇದ್ದೇವೆ. ಮನುಷ್ಯನ ಜೀವನ ಬರೀ ಚಿಂತನೆಯಾಗಿದೆ. ರಸ್ತೆಯಲ್ಲಿ ಹೋಗುವಾಗ ಚಿಂತನೆ, ಮಲಗುವಾಗ ಚಿಂತನೆ, ಬೆಳಗ್ಗೆ ಎದ್ದೇಳುವಾಗ ಚಿಂತನೆ, ಏಳುವುದಕ್ಕೆ ಮುಂಚೆ ಚಿಂತನೆ, ಕೊಡುವುದರಲ್ಲಿ ಚಿಂತನೆ, ತೆಗೆದುಕೊಳ್ಳುವುದರಲ್ಲಿ ಚಿಂತನೆ, ಕೊಟ್ಟಾದ ಮೇಲೆ ಒಂದು ಚಿಂತನೆ, ಕೊಡುವುದಕ್ಕೆ ಮುಂಚೆ ಒಂದು ಚಿಂತನೆ, ಮಾತನಾಡುವುದಕ್ಕೆ ಚಿಂತನೆಗೆ ಚಿಂತಿಸಿ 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 ಚಿತೆಯಾಗಿ ಹೋಗುತ್ತಾ ಇದೆ ಮನುಷ್ಯ ಜೀವನ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವನ ಯಾವ ವಿಧದಲ್ಲಿ ಚಿತೆಯಾಗಿ ಹೋಗುತ್ತಾ ಇದೆ? ನೀನು ಯಾವುದಕ್ಕಾಗಿ ಚಿಂತಿಸುತ್ತಾ ಇದ್ದೀಯಾ? ಯಾವುದನ್ನು ಕುರಿತು ಚಿಂತಿಸುತ್ತಾ ಇದ್ದೀಯಾ? ಏನನ್ನು ಗಳಿಸಿಕೊಳ್ಳುವುದಕ್ಕಾಗಿ ಚಿಂತಿಸುತ್ತಾ ಇದ್ದೀಯಾ ಎಂಬುದನ್ನ ಚಿಂತಿಸಿ ನೋಡು. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸಿ ನೋಡು. ಮನುಷ್ಯನಿಗೆ ಚಿಂತನೆ ಅವಶ್ಯಕತೆ, ಆದರೆ ಆ ಚಿಂತನೆ ಅತಿ ಪ್ರಾಮುಖ್ಯವಾಗಿರಬೇಕು. ಆ ಚಿಂತನೆ ಅತಿ ಶ್ರೇಷ್ಠವಾಗಿರಬೇಕು. ಪ್ರಿಯ, ನಾವು ಕೀರ್ತನೆಗಾರನನ್ನು ನಾವು ಧ್ಯಾನಿಸುತ್ತೇವೆ. ಕೀರ್ತನೆಗಾರನ ಒಂದೊಂದು ನುಡಿಗಳನ್ನು ನಾವು ಧ್ಯಾನಿಸುತ್ತೇನೆ. ಅವನು ದೇವರನ್ನು ಕುರಿತು ಮಾತ್ರ ಚಿಂತಿಸುತ್ತಾ ಇದ್ದ. ದೇವರು ಆತನ ಜೀವಿತದಲ್ಲಿ ಇಟ್ಟಿರುವಂತಹ ಚಿತ್ತವೇನೆಂಬುದನ್ನು ಅರಿಯಲು ಮಾತ್ರ ಚಿಂತಿಸುತ್ತಾ ಇದ್ದ. ಹಾಗೂ ತಾನು ಮಾಡಿದ ಪಾಪವನ್ನು ಕುರಿತು ಚಿಂತಿಸುತ್ತಾ ಇದ್ದ. ಅಯ್ಯಯ್ಯೋ, ನಾನು ಪಾಪ ಮಾಡಿದೆ, ಅಯ್ಯಯ್ಯೋ, ನಾನು ತಪ್ಪು ಮಾಡಿದೆ ಎಂಬುದಾಗಿ ಎದೆ ಸೀಳಿಕೊಳ್ಳುತ್ತಾ ಇದ್ದ. ಪಾಪವನ್ನು ಕುರಿತು ಚಿಂತಿಸುತ್ತಾ ಇದ್ದ, ತನ್ನ ಅಕ್ರಮಗಳನ್ನು ಕುರಿತು ಚಿಂತಿಸುತ್ತಾ ಇದ್ದ ಹಾಗೂ ದೇವರನ್ನು ಕುರಿತು ಚಿಂತಿಸುತ್ತಾ ಇದ್ದ. ದೇವರ ಕರಗಳನ್ನು, ದೇವರ ನುಡಿಗಳನ್ನು ಕುರಿತು ಚಿಂತಿಸುತ್ತಾ ಇದ್ದ. ಚಿಂತಿಸುವಾಗ ಹೇಳುತ್ತಾ ಇದ್ದ, ಸ್ವಾಮಿ, ನನ್ನನ್ನು ಉದ್ಧರಿಸುವವನು ನೀನೇ, ಸ್ವಾಮಿ, ನನ್ನನ್ನು ಉದ್ಧರಿಸುವವನು ನೀನೇ, ನಿನ್ನಿಂದಲೇ ನನ್ನ ಬೆಳಕು, ನೀನೇ ನನಗೆ ಬಂಡೆ, ನೀನೇ ನನಗೆ ಕೋಟೆ, ನೀನೇ ನನಗೆ ಸಕಲವು ಎಂಬುದಾಗಿ ಹೇಳುತ್ತಾ ಇದ್ದ. ದೇವರೇ, ನೀವೇ ನನಗೆ ರಕ್ಷಣೆ ಎಂಬುದಾಗಿ ಹೇಳುತ್ತಾ ಇದ್ದ. ನೀವೇ, ನಿಮ್ಮನ್ನು ನಾನು ನೋಡುವಾಗ ನಾನು ಸಂತೋಷಿಸುತ್ತೇನೆ, ಆನಂದಿಸುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದ. ಕಾರಣ, ಅವನು ದೇವರನ್ನ ಪ್ರೀತಿಸುತ್ತಾ ಇದ್ದ. ದೇವರಲ್ಲಿ ಅಚಲವಾದ ನಂಬಿಕೆ, ಭರವಸೆ ಇಟ್ಟುತ್ತಾ ಇದ್ದ. ಆದ್ರಿಂದ ದೇವರನ್ನು ಕುರಿತೇ ಚಿಂತಿಸುತ್ತಾ ಇದ್ದ, ಧರ್ಮಶಾಸ್ತ್ರವನ್ನೇ ಕುರಿತು ಚಿಂತಿಸುತ್ತಾ ಇದ್ದ. ನಾವಾದರೂ ಚಿಂತಿಸು ನನ್ನ ಸಹೋದರ ಸಹೋದರಿ, ಎಷ್ಟರ ಮಟ್ಟಿಗೆ ನೀನು ಧರ್ಮಶಾಸ್ತ್ರವನ್ನು ಕುರಿತು ಚಿಂತಿಸುತ್ತಾ ಇದ್ದೀಯಾ, ದೇವರನ್ನು ಕುರಿತು ಚಿಂತಿಸುತ್ತಾ ಇದ್ದೀಯಾ ಎಂಬುದನ್ನ.
ಚಿಂತಿಸು. ಒಂದು ದಿನಕ್ಕೆ ನಿನ್ನ ದೇವರನ್ನು ಎಷ್ಟು ಸಮಯ ನೀನು ಚಿಂತಿಸಬಹುದು? ನೀನು ಪ್ರಾರ್ಥಿಸಬಹುದು, 1 ಗಂಟೆ, 1.5 ಗಂಟೆಗಳ ಕಾಲ, 2 ಗಂಟೆಗಳು ಪ್ರಾರ್ಥಿಸಬಹುದು. ಆದರೆ ನಿನ್ನ ದೇವರನ್ನು ಕುರಿತು ನೀನು ವೈಯಕ್ತಿಕವಾಗಿ ಎಷ್ಟು ಸಮಯ ಚಿಂತಿಸುತ್ತಾ ಇದ್ದೀಯಾ? ನಿನ್ನ ದೇವರನ್ನು ಕುರಿತು ನೀನು ಎಷ್ಟು ಕಾಲ ನೀನು ಚಿಂತಿಸಿ ದೇವರಿಗೆ ಕೃತಜ್ಞತೆಯನ್ನು ಹೇಳುತ್ತಾ ಇದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಹೇಳಬಹುದು, ಅಯ್ಯೋ ಬ್ರದರ್, ನನಗೆ ಸಮಯನೇ ಇಲ್ಲ ಬ್ರದರ್, ಬೆಳಿಗ್ಗೆ 5 ಗಂಟೆಗೆ ಏಳಬೇಕು, ಮಕ್ಕಳನ್ನ ನೋಡಬೇಕು, ತಿಂಡಿ ಮಾಡಬೇಕು, ಅಡಿಗೆ ಮಾಡಬೇಕು, ಗಂಡನಿಗೆ ಕೊಡಬೇಕು, ಮಕ್ಕಳಿಗೆ ಕೊಡಬೇಕು, ಬಟ್ಟೆ ಒಗಿಬೇಕು, ಎಲ್ಲಾ ಮಾಡಬೇಕು, ಟೈಮೇ ಇಲ್ಲ ಬ್ರದರ್. ಇದೇ ನಮ್ಮ ಚಿಂತನೆ. ಮೊಬೈಲ್ಗೆ ಸುಂದರವಾದ ಟೈಮ್ ಸಿಗ್ತದೆ, ಚಾಟ್ ಮಾಡಲಿಕ್ಕೆ ತುಂಬಾ ಸುಂದರವಾದ ಟೈಮ್ ಕೊಡ್ತದೆ, ಮೊಬೈಲಲ್ಲಿ ಮಾತನಾಡಲಿಕ್ಕೆ, ಪಟ್ಟಂಗ ಹೊಡಿಲಿಕ್ಕೆ, ಪಕ್ಕದ ಮನೆಯಲ್ಲಿ ಮಾತನಾಡಲಿಕ್ಕೆ ತುಂಬಾ ಒಳ್ಳೆಯ ಟೈಮ್ ಸಿಗ್ತದೆ ಅಲ್ವರ? ಎಲ್ಲದಕ್ಕೂ ತುಂಬಾ ಒಳ್ಳೆಯ ಸಮಯಗಳು ಸಿಗುತ್ತದೆ ಚಿಂತಿಸುವುದಕ್ಕೆ. ಆದರೆ ದೇವರನ್ನ ನೆನೆಯಲು ಸಮಯವಿಲ್ಲ, ದೇವರ ಮುಂದೆ ಕುಳಿತುಕೊಳ್ಳಲು ಸಮಯವಿಲ್ಲ. ಎಲ್ಲಿಯೋ ಒಂದು ಶಬ್ದ ಈ ಕಿವಿಯಲ್ಲಿ ಹೋಗ್ತಾ ಇರ್ತದೆ, ಆ ಕಿವಿಯಲ್ಲಿ ಹೋಗ್ತಾ ಇರ್ತದೆ. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ಅದಕ್ಕೆ ಕೀರ್ತನೆಗಾರ 80ನೇ ಅಧ್ಯಾಯದಲ್ಲಿ 7ನೇ ವಚನದಲ್ಲಿ ಹೇಳುತ್ತಾನೆ, ದೇವರನ್ನು ಕುರಿತು ಚಿಂತಿಸುವ ಕೀರ್ತನೆಗಾರ ಹೇಳುತ್ತಾನೆ, ಸರ್ವಶಕ್ತರಾದ ದೇವರೇ ಉದ್ಧರಿಸೆನ್ನನು, ಬೆಳಗಲಿ ನಿನ್ನ ಮುಖಕಾಂತಿ, ಪಡೆವೆವು ರಕ್ಷಣೆಯನ್ನು ಎಂಬುದಾಗಿ. ದೇವರಲ್ಲಿ ಕುಳಿತವನು ಮಾತನಾಡುತ್ತಾನೆ, ಚಿಕ್ಕ ಪದಗಳೊಂದಿಗೆ ಮಾತನಾಡುತ್ತಾನೆ, ಉದ್ದುದ್ದ ಪದಗಳೊಂದಿಗೆ ಅಲ್ಲ, ಪುಟ್ಟ ಪದದೊಂದಿಗೆ ಮಾತನಾಡುತ್ತಾನೆ. ಅವನು ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ ಹೇಳುತ್ತಾನೆ, ಸ್ವಾಮಿ ನನ್ನನ್ನು ಉದ್ಧರಿಸಿರಿ, ಸ್ವಾಮಿ ನನಗೆ ರಕ್ಷಣೆಯನ್ನು ಕೊಡಿರಿ, ಸ್ವಾಮಿ ನಿಮ್ಮ ಮುಖಕಾಂತಿ ಬೆಳಗಲಿ. ಆತನತ್ತ ತಿರುಗಿದ ಮುಖವು ಪ್ರಕಾಶಿಸುವುದು ಎಂದು ಹೇಳಿದಂತೆ ಮುಖಕಾಂತಿ ಬೆಳಗಲಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ನೀನೆಷ್ಟೋ ಧ್ಯಾನಗಳಲ್ಲಿ ಹೋಗಿರಬಹುದು, ಎಷ್ಟೋ ಪ್ರಾರ್ಥಿಸುತ್ತಿರಬಹುದು, ನಿನ್ನ ಪ್ರಾಯಗಳು 30, 40, 50, 60, 70, 80 ವರ್ಷಗಳು ಆಗುತ್ತಾ ಇರಬಹುದು. ಆದರೆ ಎಷ್ಟರ ಮಟ್ಟಿಗೆ ಈವರೆಗೂ, ಈ ಕ್ಷಣದವರೆಗೂ, ಈ ದಿನದವರೆಗೂ ನಿನ್ನ ದೇವರನ್ನು ಕುರಿತು ನೀನು ಚಿಂತಿಸಿರುವೆ? ಕಷ್ಟ ಬರುವಾಗ ಮಾತ್ರ, ನಷ್ಟ ಬರುವಾಗ ಮಾತ್ರ, ಸಾಲ ಬರುವಾಗ ಮಾತ್ರ, ಸಮಸ್ಯೆ ಬರುವಾಗ ಮಾತ್ರ, ರೋಗ ಬರುವಾಗ ಮಾತ್ರ, ಫೀಸ್ ಕಟ್ಟುವಾಗ ಮಾತ್ರ, ವೀಸಾ ಸಿಕ್ಕುವಾಗ ಮಾತ್ರ, ಕೆಲಸ ಸಿಗುವಾಗ ಮಾತ್ರ, ಮದುವೆ ಆಗ್ಲಿಕ್ಕೆ ಮಾತ್ರ, ಮಕ್ಕಳಾಗ್ಲಿಕ್ಕೆ ಮಾತ್ರ, ಮನೆ ಕಟ್ಟಲಿಕ್ಕೆ ಮಾತ್ರ, ಇದಕ್ಕಾಗಿ ಮಾತ್ರ ಚಿಂತಿಸೋದು, ಹೌದಲ್ಲ? ಆಗ ಮಾತ್ರ ದೇವರ ಚಿಂತೆ. ಅದೆಲ್ಲವೂ ಸ್ವಾರ್ಥ. ಅದು ನೀನು ದೇವರ ಮೇಲೆ ಇಟ್ಟಿರುವ ಪ್ರೀತಿಯಲ್ಲ, ದೇವರನ್ನ ಒಂದು ಸಾಧನವನ್ನಾಗಿ, ಉಪಯುಕ್ತ ಸಾಧನವನ್ನಾಗಿ ಮಾಡುವುದಷ್ಟೇ. ಅದು ನೀನು ದೇವರ ಮುಂದೆ ದೇವರನ್ನಿಟ್ಟಿರುವ ಪ್ರೀತಿಯಲ್ಲ.
ಖಂಡಿತವಾಗಿಲ್ಲ, ಅದು ನಿನ್ನ ಸ್ವಾರ್ಥ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಇದು ಚಿಂತಿಸುವ ಗಡಿಗೆ. ಈ ಚಿಂತನೆಯನ್ನು ಯಾರು ನಿನಗೆ ತರಲು ಸಾಧ್ಯವಿಲ್ಲ. ಪವಿತ್ರಾತ್ಮ ಪ್ರೇರಣೆ ಮಾತ್ರವೇ ನಿನ್ನೊಂದಿಗೆ ಈ ಚಿಂತನೆಗಳನ್ನು ಉದಯಗೊಳಿಸಲು ಸಾಧ್ಯ. ಚಿಂತಿಸು. ನಿನ್ನ ಅಣ್ಣನ ಬಗ್ಗೆ ಚಿಂತಿಸುತ್ತೀಯಾ? ನಿನ್ನ ಅಕ್ಕನ ಬಗ್ಗೆ ಚಿಂತಿಸುತ್ತೀಯಾ? ನಿನ್ನ ಮಕ್ಕಳ ಬಗ್ಗೆ ಚಿಂತಿಸುತ್ತೀಯಾ? ಅಯ್ಯೋ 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 ಎಂದು ನಿನ್ನನ್ನು ಪ್ರೀತಿಸಿದವರ ಬಗ್ಗೆ ಚಿಂತಿಸುತ್ತೀಯಾ? ಕೊಟ್ಟದರ ಬಗ್ಗೆ ಚಿಂತಿಸುತ್ತೀಯಾ? ಕೊಡುವರ ಬಗ್ಗೆ ಚಿಂತಿಸುತ್ತೀಯಾ? ನಿನ್ನ ದೇವರನ್ನ ಎಷ್ಟರ ಬಗ್ಗೆ ಚಿಂತಿಸಿ? ಎಲ್ಲವನ್ನು ಕೊಡುವ ದೇವರನ್ನು ಎಷ್ಟು ಸಮಯ ನೀನು ಚಿಂತಿಸುತ್ತಿರುವೆ? ಚಿಂತಿಸು. ಸರ್ವಶಕ್ತನಾದ ದೇವರೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖ ಕಾಂತಿ, ಪಡೆಯುವು ರಕ್ಷಣೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 80ನೇ ಅಧ್ಯಾಯ ವಾಕ್ಯ 7. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನ್ನು, ಬೆಳಗಲಿ ನಿನ್ನ ಮುಖ ಕಾಂತಿ, ಪಡೆಯುವು ರಕ್ಷಣೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 87ನೇ ವಾಕ್ಯ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖ ಕಾಂತಿ, ಪಡೆಯುವೆವು ರಕ್ಷಣೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 80ನೇ ಅಧ್ಯಾಯ 7ನೇ ವಾಕ್ಯ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆನ್ನನ್ನು, ಬೆಳಗಿಸು ನಿನ್ನ ಮುಖ ಕಾಂತಿ, ಪಡೆಯುವೆವು ರಕ್ಷಣೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 80ನೇ ಅಧ್ಯಾಯ 7ನೇ ವಾಕ್ಯ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನ್ನು, ಬೆಳಗಲಿ ನಿನ್ನ ಮುಖ ಕಾಂತಿ, ಪಡೆಯುವೆವು ರಕ್ಷಣೆಯನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಸ್ವಾಮಿ, ನಾವು ನಿಮ್ಮನ್ನು ಚಿಂತಿಸುವಂತೆ, ನಿಮ್ಮ ವಾಕ್ಯವನ್ನು ಚಿಂತಿಸುವಂತೆ, ನಿಮ್ಮ ಕೃಪೆಯನ್ನು ಚಿಂತಿಸುವಂತೆ, ನಿಮ್ಮ ಪ್ರಸನ್ನತೆಯನ್ನು ಚಿಂತಿಸುವಂತೆ, ನಮ್ಮನ್ನು ಕುರಿತಾದ ನಿಮ್ಮ ಚಿಂತನೆಗಳನ್ನು ಚಿಂತಿಸುವಂತೆ, ನಮ್ಮನ್ನು ಕುರಿತಾದ ನಿಮ್ಮ ಚಿತ್ತವನ್ನು ಚಿಂತಿಸುವಂತೆ ನಮ್ಮನ್ನು ಕರುಣಿಸಿರಿ ರಾಜ. ನಿಮ್ಮ ಮಕ್ಕಳಾಗಿರೋ ನಾವು ಸಮಾಧಾನವುಳ್ಳವರಾಗಿ, ಸಂತೋಷವುಳ್ಳವರಾಗಿ ಜೀವಿಸುವಂತೆ ಮಾಡಿರಿ. ಈ ಲೋಕದ ಯಾವುದೇ ಮೋಹಗಳು, ಯಾವುದೇ ವಿಧವಾದಂತಹ ಹೋರಾಟಗಳು, ಬಂಧನಗಳಿಗೆ ಸಿಲುಕಿಕೊಳ್ಳದಂತೆ ನಮ್ಮನ್ನು ಸಂರಕ್ಷಿಸಿರಿ ರಾಜ. ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಸಫಲಗೊಳಿಸಿರಿ ರಾಜ. ನಮ್ಮ ಪ್ರಯಾಣಗಳನ್ನು ಆಶೀರ್ವದಿಸಿರಿ ರಾಜ. ನೆರೆಹೊರೆಯವರನ್ನು ಆಶೀರ್ವದಿಸಿರಿ ರಾಜ. ನಮ್ಮನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ತಿರಸ್ಕರಿಸುವವರನ್ನ, ನಮಗೆ ಶಪಿಸುವವರನ್ನ ಆಶೀರ್ವದಿಸಿರಿ ರಾಜ. ಯೇಸುವೇ, ಮನೆಗಳನ್ನು, ಕುಟುಂಬಗಳನ್ನು ಒಡೆದು ಹಾಕುವವರನ್ನು ಆಶೀರ್ವದಿಸಿರಿ ರಾಜ.
ಯೇಸುವೇ, ಕರುಣಿಸಿರಿ ರಾಜ. ಅಪ್ಪ, ನಿಮ್ಮ ಅನಂತ ಕೃಪೆಯಿಂದ ತುಂಬಿ ಅಭಿಷೇಕಿಸಿರಿ ರಾಜ. ಅಪ್ಪ, ನಿಮ್ಮ ಪ್ರಸನ್ನತೆಗಾಗಿ ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆಯನ್ನು ಸಲ್ಲಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೇನ್. Praise the Lord.
Praise the Lord, brother. Thank you, brother.